ನಾವು ನೋಡ್ತಿರ್ಬೋದು, ಇದೇ ದೇವಿಕೆರೆ ಲೈಟ್ ಲೈಟ್ನಿಂದ ಅಲಂಕೃತಗೊಂಡಿದೆ.
ನಾವೀಗ ನಮ್ಮ ರಾಮ ಮಂದಿರದ ಪಕ್ಕದಲ್ಲಿರುವಂಥ ಜಟ್ಟಿಗ ದೇವಸ್ಥಾನ ಹತ್ರ ಬಂದ್ವಿ. ಭಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ ಕೂಡ. ಜಟ್ಟಿಗ ದೇವಸ್ಥಾನದ ನಂತರ ನಮ್ಮ ರಾಮ ಮಂದಿರದ ಹಿಂದಿರುವಂಥ ನಾಗದೇವರ ಗುಡಿಗೆ ಬಂದ್ವಿ. ಅಲ್ಲಿಯೂ ಕೂಡ ಒಂದು ಭಜನೆ ಮಾಡಲಿಕ್ಕಿದ್ದೇವೆ.
ಸ್ನೇಹಿತರೆ, ನಾವು ಈಗಾಗಲೇ ನಮ್ಮ ರಾಮ ಮಂದಿರ ಹತ್ರ ಬಂದ್ವಿ.
ಸ್ನೇಹಿತರೆ, ನಾವೀಗ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಓಲಗ ಮಂಟಪದ ರಾಮ ಮಂದಿರದ ಎದುರು ನಿಂತ್ಕೊಂಡಿದ್ದೇವೆ. ನಮ್ಮನ್ನು ಬರಮಾಡಿಕೊಳ್ಳಲು ಹಿರಿಯರು ಮಾಲೆ ಹಿಡಿದು ಕಾತರಾಗಿದ್ದಾರೆ. ನಮ್ಮ ಹಿರಿಯರು ಪುರ ಮೆರವಣಿಗೆಯಲ್ಲಿ ಭಾಗವಹಿಸಿದಂಥವರಿಗೆ ಮಾಲೆ ಹಾಕಿ ಶ್ರೀರಾಮ ಮಂದಿರದ ಒಳಗಡೆ ಬರಮಾಡಿಕೊಳ್ಳಲಿಕ್ಕಿದ್ದಾರೆ. ಹತ್ತಿರ ಕೂಡ ಬರ್ತಾ ಇದ್ದಾರೆ ಈಗ. ಆನಂತರ ದೇವಸ್ಥಾನದ ಒಳಗೆ ಹೋಗಿ ಉತ್ಸವ ಮೂರ್ತಿಯನ್ನು ಇಟ್ಟು ಈ ಪುರ ಮೆರವಣಿಗೆಗೆ ಅಂತ್ಯ ಮಾಡಲಿಕ್ಕಿದ್ದಾರೆ.